Hi friends, Nisarga dairy farm today Shivamogga. ನೋಡಿ, ಇದು ಸುರೋನಿಯಲ್ಲಿ ಶಿವಶಕ್ತಿ ಟ್ರೇಡರ್ಸ್ ಅಂತ ಇಲ್ಲಿ Nisarga dairy farm Punjab ಫೀಡನ್ನು ನಿಮಗೆ ಲಭ್ಯವಾಗಿರುತ್ತೆ. ಅಕ್ಕಪಕ್ಕದವರು ಎಲ್ಲರೂ ಈ ಫೀಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ನ್ಯಾಚುರಲ್ ಫೀಡ್ ಆಗಿರುತ್ತೆ. ಸರ್, ನಿಮ್ಮದು ನೇಮು? ರಾಜು ಅಂತ. ರಾಜು ಅವರು ಪ್ರವೇಶಿನಿ ಸ್ಟೋರಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಸುರೋನಿ ಕಾರ್ನರಲ್ಲೇ ಇದೆ ಇದು ಸರ್, ಕಾರ್ನರಲ್ಲಿ ಸಿಗುತ್ತೆ. Punjab Nisarga dairy feed, Shivashakti traders, Suroni ಕಾರ್ನರಲ್ಲಿ ಸಿಗುತ್ತೆ ಸರ್. ಎಲ್ಲರೂ ನೋಡಿ, ಅಕ್ಕಪಕ್ಕದವರು ಈ ಫೀಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ನ್ಯಾಚುರಲ್ ಆಗಿ ನಿಮ್ಮ ಹಸುಗಳು ಆರೋಗ್ಯ ಮತ್ತು ಹೆಲ್ತು ಮತ್ತು ನಿಮ್ಮ ಫ್ಯಾಟ್ ರೈಸ್ ಆಗುತ್ತೆ, SNF rice ಆಗುತ್ತೆ. 100% ಆಗಿ ಸರ್ ಹಸು ನ್ಯಾಚುರಲ್ ಆಗುತ್ತೆ ಸರ್, ಡೆಫಿನೆಟ್ಲಿ ಸರ್.